Hi hello everyone, welcome back to my channel Smitha's life journey. ನಿನ್ನೆ ಮೆಹಂದಿ ಶಾಸ್ತ್ರ ಮುಗಿಸ್ಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಗಿದೆ. ನೋಡಿ ನನ್ನ ಕೈ ಹೇಗಾಗಿದೆ, ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ? ಇವತ್ತು baleshastra, ಆಮೇಲೆ kalasapooja, ಅರ್ಶಿನ ಶಾಸ್ತ್ರ ಎಲ್ಲ ಇರುತ್ತೆ. ನಿಮ್ಗೆ ಅದನ್ನೆಲ್ಲ ತೋರಿಸ್ತೀನಿ ಬನ್ನಿ. ಹಾಗಾದ್ರೆ ಹೋಗೋಣ ಮದ್ವೆ ಮನೆಗೆ. ನಾವು ಹೋಗ್ತಿದ್ದಂಗೆ ನಮ್ಮನ್ welcome ಮಾಡಿದ್ದು ಈ ನಾದಸ್ವರದವರು. ನಾದಸ್ವರ ಇದ್ರೆ ಮದ್ವೆ ಮನೆಗಳಿಗಂತೂ ಕಳೆನೇ ಕಳೆ. ನನ್ಗಂತೂ ಈ ಹೂವಿನ ತೋಮಾಲೆ ತುಂಬಾನೇ ಇಷ್ಟ ಆಯ್ತು. ರೆಗ್ಯುಲರ್ ತೋಮಾಲೆಗಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ವಾ? ಹೋಗಿದ ತಕ್ಷಣ ನಮ್ ಪರ್ವಿ ಅವ್ರ ಚಿಕ್ಕಪ್ಪನ ಹತ್ರ ಸೇರ್ಕೊಂಡು ಫೋಟೋಗ್ ನೋಡಿ ಹೆಂಗ್ ಪೋಸ್ ಕೊಡ್ತಿದ್ದಾಳೆ. ಮದ್ವೆ ಅಂದ್ಮೇಲೆ ಇನ್ನೇನಿರುತ್ತೆ, ಶಾಸ್ತ್ರಗಳು ಇರುತ್ತೆ. ನಾವ್ ಫಸ್ಟ್ ಶಾಸ್ತ್ರ ಶುರು ಮಾಡಿದ್ದೆ ಕಳಸದ ಪೂಜೆ ಮೂಲಕ. ನೋಡಿ, ಮನೆ ತುಂಬಾ ಜನ ಇದ್ರೆ ಸಾಕು, ಹಬ್ಬದ ವಾತಾವರಣ ತಾನಾಗ್ ತಾನೇ ಬಂದ್ಬಿಡುತ್ತೆ. ಹುಡುಗನ್ ತಾಯಿಗೆ ಬಳೆ ತೊಡ್ಸೋ ಮೂಲಕ baleshastra ಕೂಡ ಸ್ಟಾರ್ಟ್ ಮಾಡಿದ್ವಿ. ಆಂಟಿ ಬಳೆ ತೊಡ್ಸ್ಕೊಂಡಿದ್ದಾದ್ಮೇಲೆ ಬಂದಿರೋ ಗೆಸ್ಟ್ ಎಲ್ಲ ಫಸ್ಟ್ ತೊಡ್ಸ್ಕೊಳ್ಳಿ, ನಾವ್ ಮನೆಯವ್ರ್ ಬೇಕಾದ್ರೆ ಆಮೇಲೆ ತೊಡ್ಸ್ಕೊಳ್ಳೋಣ ಅಂತ ಅರ್ಶಿನ ಶಾಸ್ತ್ರ ಮಾಡೋಣ ಅಂತ ಕೆಳಗ್ ಹೊರಟ್ವಿ. ಈ ಅರ್ಶಿನ ಅಂಗಡಿಯಿಂದ ತಂದಿರೋ ಅರ್ಶಿನ ಅಲ್ಲ, ಅರ್ಶಿನಕ್ಕೊಂಬ್ ತಗೊಬಂದು ಮನೇಲೆ ಕುಟ್ಟಿ ಪುಡಿ ಮಾಡಿ ರೋಸ್ ವಾಟರ್ ಹಾಕಿ ಕಲಸಿ ಇಟ್ಟಿರೋದು. ಮದ್ವೆಯಲ್ಲಿ ಗಂಡ್ಗಾಗಿರ್ಬೋದು ಅಥವಾ ಹೆಣ್ಣಿಗಾಗಿರ್ಬೋದು ಅವ್ರವ್ರ ಮನೆ ಹತ್ರ ಚಪ್ರದ ಕೆಳಗಡೆ ಅರ್ಶಿನ ಶಾಸ್ತ್ರ ಮಾಡೋದು ಅವಾಗಿಂದ ಬಂದಿರೋ ವಾಡಿಕೆ. ನಾವೆಲ್ರೂ ಕೂಡ ನಮ್ಮ ಹುಡುಗಂಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ವಿ.
ಅದಾದ್ಮೇಲೆ ಒಬ್ರೊಬ್ರೆ ಬಂದು ಶಾಸ್ತ್ರ ಶುರು ಮಾಡಿದ್ವಿ. ಅರ್ಶಿನ ಹಚ್ತಾ ಇದ್ದಂಗೆನೆ ನೋಡಿ ಹುಡುಗಂಗೆ ಮದುಮಗ ಕಳೆ ಬಂದ್ಬಿಡ್ತು. ನಾನ್ ಶಾಸ್ತ್ರ ಮುಗ್ಸಿದ ತಕ್ಷಣ ದಿವ್ಯ ಕೂಡ ಶಾಸ್ತ್ರ ಮಾಡಿದ್ಲು. ಹಂಗೆ ನಮ್ ಚಂದು, ನಮ್ ದೇವಿಕಾ ಎಲ್ರು ಕೂಡ ಶಾಸ್ತ್ರ ಮಾಡಿದ್ವಿ. ಅಷ್ಟ್ರಲ್ಲಿ ನಾನ್ ಬಳೆ ತೊಡ್ಸ್ಕೊಳ್ಳೋಣ ಅಂತ ಮೇಲ್ ಬಂದೆ. ಇಲ್ಲಿ ಬಳೆ ತೊಡ್ಸ್ಕೊಂಡಾಗಿರೋರು ಕೆಳಗಡೆ ಅರ್ಶಿನ ಶಾಸ್ತ್ರಕ್ಕೆ ಹೋದ್ರು. ನಾನ್ ಯಾವಾಗ್ಲೂ ಮದ್ವೆ ಮನೇಲಿ ಕಪ್ ಬಳೆ ಅಥವಾ ಹಸಿರು ಬಳೆ ಹಾಕ್ಸ್ಕೊತಿದ್ದೆ. ಈ ಸಲಿ ಈ ಮಲ್ಟಿ ಕಲರ್ ರೈನ್ ಡ್ರಾಪ್ ಬಳೆ ಹಾಕ್ಸ್ಕೊಂಡೆ, ಎಲ್ಲಾ ಸೀರೆಗೂ ಮ್ಯಾಚ್ ಆಗತ್ತೆ ಅಂತ. ಆ ಬಳೆ ಶಾಸ್ತ್ರದವರು ಒಂದ್ ನಾಲ್ಕ್ ನಾಲ್ಕ್ ಕಪ್ ಬಳೆ ಹಾಕೊಳ್ಳಮ್ಮ ಶಾಸ್ತ್ರಕ್ಕೆ ಅಂತ ಹೇಳಿದ್ರು. ಸರಿ ಅಂಕಲ್ ಹಾಕಿ ಅಂತ ಹೇಳ್ದೆ. ಹೇಗ್ ಕಾಣಿಸ್ತಿದೆ ನನ್ ಬಳೆ? ಚೆನ್ನಾಗ್ ಕಾಣಿಸ್ತಿದೆ ಅಲ್ವಾ? ನೋಡಿ ತಮ್ಮಂಗೆ ಅಣ್ಣಂದಿರಿಬ್ರು ಸೇರ್ಕೊಂಡು ಹೇಗ್ ಅರ್ಶಿನ ಹಚ್ತಿದ್ದಾರೆ ಅಂತ. ಆನಂದ್ ಮತ್ತೆ ಜಯಂತ್ ಅರ್ಶಿನ ಹಚ್ತಿದ್ದಂಗೆ ಈಗ ನಮ್ ಮಕ್ಳು ಟರ್ನ್ ಬಂತು. ನಮ್ ಪರ್ವಿ, ಖುಷಿ ಮತ್ತು ನಿಶ್ವಿಕಾ ಅವ್ರ ಚಿಕ್ಕುಗೆ ತುಂಬಾ ಖುಷಿ ಖುಷಿಯಿಂದ ಅರ್ಶಿನ ಹಚ್ಚಿದ್ರು. ಮೈ ತೊಳೆಯೋ ಶಾಸ್ತ್ರನ ಮಾಡೋಣ ಬನ್ನಿರಿ ಅಂತ ಹಾಡ್ತಾ ನಾವೆಲ್ರೂ ಮೈ ತೊಳೆಯೋ ಶಾಸ್ತ್ರನ ಶುರು ಮಾಡಿದ್ವಿ. ಎಲ್ಲಾ ಶಾಸ್ತ್ರ ಮುಗಿಯೋಷ್ಟ್ರಲ್ಲಿ ಊಟದ ಟೈಮ್ ಆಗಿತ್ತು. ಎಲ್ರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಈ ಶಾಸ್ತ್ರನ ನಮ್ ಕಡೆ ಗಂಡ್ ಮಾಡೋದು ಅಂತ ಹೇಳ್ತೀವಿ. ಅರ್ಶಿನ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ಹುಡ್ಗಂಗ್ ಸ್ನಾನ ಎಲ್ಲ ಮಾಡ್ಸಿ ಹೊಸ ಬಟ್ಟೆ ಹಾಕ್ಸಿ ಹಸೆ ಮನೆ ಮೇಲೆ ಕೂರ್ಸಿ ಹಾರ ಹಾಕದೆ ನಮ್ ಕಡೆ ಗಂಡ್ ಮಾಡೋ ಶಾಸ್ತ್ರ ಅಂತ ಹೇಳ್ತೀವಿ. ಈಗ ಒಬ್ಬೊಬ್ರೆ ಲೇಡೀಸ್ ಎಲ್ಲ ಬಂದು ಹುಡ್ಗಂಗ್ ಕುಂಕುಮ ಇಟ್ಟಿ ಹಸೆ ಇಡ್ತೀವಿ.
ಶಾಸ್ತ್ರ ಮಾಡಾದ್ಮೇಲೆ ನಾನು ಮತ್ತೆ ಆನಂದು ಒಂದೆರಡು ಫೋಟೋಸ್ ತಗೊಳ್ಳೋಣ ಅಂತ ತಗೊಂತಿದ್ವಿ. ಅಷ್ಟ್ರಲ್ಲಿ ಫೋಟೋಗ್ರಾಫರ್ ಬಂದು, ಮೇಡಮ್ ನಿಮ್ಮ ಹಸ್ಬೆಂಡ್ ಎಲ್ಲೂ ಹೋಗಲ್ಲ, ನಿಮ್ದೆಲ್ರದ್ದು ಮೆಹಂದಿದು ಬಳೆದ್ ಫೋಟೋ ತಗೊಂದಿನ್ ಬನ್ನಿ ಅಂತ ಕರೆದ್ರು. ನಾವ್ ಹೆಣ್ಮಕ್ಳು ಫೋಟೋಸ್ ಕರೆದ್ರೆ ಸುಮ್ನೆನಾ? ನೋಡಿ ಹೆಂಗ್ ಫೋಸ್ ಕೊಟ್ಟಿದೀವಿ. ಎಲ್ರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒನ್ಕೆ ಶಾಸ್ತ್ರನು ಸ್ಟಾರ್ಟ್ ಮಾಡೋಣ ಅಂತ ಕೆಳಗೋದ್ವಿ.
ಏ ಕುಮಾರ, ಮದ್ವೆ ಮಾಡ್ಕೊಂಡು ಎಂಜಾಯ್ ಮಾಡೋದು ಅವನು ಬರ್ತಾ ಇಲ್ಲ ನಮ್ದು. ಹಾ, ಸಾಕು. ಸುಮ್ಮನೆ ಟ್ರಾಫಿಕ್ ಅವ್ನು ಹಿಡ್ಕೊಂಡ್ಬಿಡ್ತಾನ ಆಮೇಲೆ.
ಇವ್ರು ಬಂದು ಕುಮಾರ್ ಅವ್ರ ಮಾವ. ಇವ್ರ ಹೆಸರು ಭೀಮೇಶ್ ಅಂತ. ಇವ್ರು ಎಲ್ಲಿರ್ತಾರೋ ಅಲ್ಲಿ ನಗುಗೇನ್ ಕೊರತೆನೇ ಇಲ್ಲ. ಅವ್ರೇನಾದ್ರೂ ಒಂದ್ ಜೋಕ್ಸ್ಗಳನ್ನ ಮಾಡ್ತಾ ನಮ್ನೆಲ್ಲ ನಗಿಸ್ತಾ ಇದ್ರು. ಈ ಶಾಸ್ತ್ರನ ಅತ್ತೆದಿರು ಅಥವಾ ಅತ್ಕೆದಿರು ಯಾರಾದ್ರೂ ಮಾಡ್ಬೇಕಂತೆ. ಅದಕ್ಕೆ ನಾನು ಮತ್ತೆ ದಿವ್ಯಾ ಮಾಡೋಣ ಅಂತ ಹೋದ್ವಿ. ಅವ್ರು ಅವಾಗ ನಮ್ಗೆ ಅರ್ಶಿನ ಕುಂಕುಮ ಇಟ್ಟಿ ಹೂವ ಕೊಟ್ಟಿ ಮಡ್ಲು ತುಂಬಿ ಶಾಸ್ತ್ರನ ಸ್ಟಾರ್ಟ್ ಮಾಡಿದ್ರು.
ಮೇಡಮ್, ಹಿಂದೆ ಬನ್ನಿ ಒಂದ್ ಸ್ವಲ್ಪ. ನೀವು ಹಿಂದೆ ಹೋಗಿ, ನೀವು ಹಿಂದೆ ಹೋಗಿ.
ನೀವೆಲ್ಲ ಅವ್ರವ್ರ ಯಜಮಾನ್ರು ನಿಲ್ಸ್ಕೊಂಡು ಅದಕ್ಕೆ ಹೋಗಿ.
ನಾವೆಲ್ಲ ಭತ್ತ ಕುಟ್ತಿದ್ರೆ ಆನಂದ್ ಸೈಡಲ್ಲಿ ನಿಂತ್ಕೊಂಡ್ ರೇಗಿಸ್ತಾ ಇದ್ರು. ನಾನ್ ಬಿಡ್ತೀನಾ, ಅವ್ರನ್ನು ಭತ್ತ ಕುಟ್ಟಕ್ ಕರ್ಕೊಂಡೆ. ನಮ್ ಫ್ಯಾಮಿಲಿಲಿ ವರ್ಷಕ್ ಒಂದೆರಡ್ ಮದ್ವೆ ನಡೀತಾ ಇರತ್ತೆ. ಹಾಗಾಗಿ ಈ ಶಾಸ್ತ್ರಗಳೆಲ್ಲ ಅವ್ರಿಗೂ ಗೊತ್ತು. ಎಲ್ಲಾ ಶಾಸ್ತ್ರಗಳು ಆಲ್ಮೋಸ್ಟ್ ಮುಗ್ದಂಗಾಯ್ತು. ಮದ್ವೆಗ್ ಬೇಕಾಗಿರೋ ಮೇನ್ ವಸ್ತು ಮಾಂಗಲ್ಯ. ಅದನ್ನ ಯಾವಾಗಂದ್ರೆ ಅವಾಗ ಪೋಣ್ಸಕ್ಕಾಗತ್ತಾ? ಒಂದ್ ಒಳ್ಳೆ ಟೈಮು ಗಳಿಗೆ ನೋಡ್ತಾನೆ ಪೋಣಿಸ್ಬೇಕು. ಹಾಗಾಗಿ ನಾವ್ 5 ಜನ ಮುತ್ತೈದೆಯರು ಇವಾಗ ಕುತ್ಕೊಂಡ್ ಪೋಣಿಸ್ತಾ ಇದೀವಿ. ಜೋಡ್ಸಿರೋದ್ ಕರೆಕ್ಟ್ ಆಗಿದ್ಯಾ ಅಂತ ನಮ್ ಹುಡ್ಗುನ್ ತಂದೆ ಅಂದ್ರೆ ನಮ್ ಅಂಕಲ್ಗೆ ಒಂದ್ಸತಿ ತೋರಿಸ್ದೆ. ಅಂತೂ ಇಂತೂ ಈ ಶುಭ ಕಾರ್ಯನೂ ಮುಗೀತು. ಎಲ್ಲಾ ಶಾಸ್ತ್ರ ಮುಗಿಯೋಷ್ಟ್ರಲ್ಲಿ ಮಳೆ ಕೂಡ ಸ್ಟಾರ್ಟ್ ಆಯ್ತು. ಇವತ್ತಿನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಬೇಗ ಬೇಗ ಲೈಕ್ ಮಾಡಿ. ಹಾಗೆ ತುಂಬಾ ಜನ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಎಲ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಹಾಗಿದ್ರೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.